ಹಾಯ್ ಫ್ರೆಂಡ್ಸ್, ಎಲ್ಲರೂ ನಮಸ್ಕಾರ. ನನ್ನ ಹೆಸರು ದೀಪಾ. ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋದಲ್ಲಿ ನಾನು 30 ಸೈಜ್ ಎದೆ ಸುತ್ತಳತೆ ಇದ್ದವ್ರದ್ದು ಸ್ಲೀವ್ ಕಟಿಂಗ್ ಯಾವ ರೀತಿ ಮಾಡೋದು ಅಂತ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೇನೆ. ಫ್ರೆಂಡ್ಸ್, ನಾವು ಮೊದಲೇದಾಗಿ ಸ್ಲೀವ್ ಕಟಿಂಗ್ ಮಾಡಬೇಕಾದ್ರೆ 30 ಸೈಜ್ ನಾವು ಬ್ಯಾಕ್ ಪಾರ್ಟ್ ಕಟಿಂಗ್ ಮಾಡ್ಕೊಂಡಿದ್ದೀವಲ್ಲ, ಅದರಲ್ಲಿ ನಾವು ಅಳತೆ ಮಾಡಬೇಕು. ಬ್ಯಾಕ್ ಆರ್ಮೋಲ್ ಎಷ್ಟು ಇಂಚ್ ಬಂದಿದೆ ಅಂತ ಮೇಲ್ಗಡೆ ಅರ್ಧ ಇಂಚ್ ಮಾರ್ಕ್ ಮಾಡಿ ನೋಡಿ, ಈ ರೀತಿ ಮಾರ್ಕ್ ಮಾಡಿ ಅದನ್ನು ಬಿಟ್ಟು ನಾವು ಬ್ಯಾಕ್ ಆರ್ಮೋಲನ್ನು ನೀಟಾಗಿ ಅಳತೆ ಮಾಡಬೇಕು. ಎಷ್ಟು ಬಂದಿದೆ ಅಂತ ನೋಡಿ, ಟೇಪಿಂದ ಈ ರೀತಿ ನೋಡಿ ನೀಟಾಗಿ ಅಳತೆ ಮಾಡಿ. ನಾವು ಅಳತೆ ಮಾಡಿ ನೋಡಿದಾಗ ಇವಾಗ ನನಗೆ 6¼ ಇಂಚ್ ಬಂದಿದೆ. ಆನಂತರ ಇವಾಗ ಸ್ಲೀವ್ ಕಟಿಂಗ್ ಮಾಡೋದಕ್ಕೆ ಏನೇನು ಮೆಜರ್ಮೆಂಟ್ ಬೇಕಂತ ನೋಡೋಣ ಬನ್ನಿ. ನಾನಿಲ್ಲಿ ಸ್ಲೀವ್ ಲೆಂತ್ 4 ಇಂಚ್ ತೊಗೊಂಡಿದ್ದೇನೆ, ಹಾಗೆ ಸ್ಲೀವ್ ರೌಂಡ್ 5 ಇಂಚ್ ತೊಗೊಂಡಿದ್ದೇನೆ ಮತ್ತು ಆರ್ಮೋಲ್ ರೌಂಡ್ ನಾವಿವಾಗ ಅಳತೆ ಮಾಡಿದ್ದೀವಲ್ಲ 6¼ ಇಂಚ್ ಬಂದಿದೆ, 6¼ ಇಂಚ್ ಬರಿಬೇಕು. ಆನಂತರ ಡೌನಿಂಗ್ 2.5 ಇಂಚ್ ಬರಿಬೇಕು. ಮತ್ತು ನಾವಿದರಲ್ಲಿ 2 ಟಿಪ್ಸ್ಗಳಿವೆ, ಇವನ್ನು ನೆನಪಿನಲ್ಲಿಟ್ಕೋಬೇಕು. ಮೊದಲೇದಾಗಿ ನಾವು ಅಸ್ತರ್ ಸ್ಲೀವ್ ಕಟ್ ಮಾಡ್ತಾ ಇದ್ದೀವ ಅಥವಾ ಸಾದಾ ಸ್ಲೀವ್ ಕಟ್ ಮಾಡ್ತಾ ಇದ್ದೀವ ಅಂತ ನೆನಪಿಟ್ಕೋಬೇಕು. ಅಸ್ತರ್ ಸ್ಲೀವ್ ಕಟ್ ಮಾಡೋದಾದರೆ ನಾವು 1 ಇಂಚ್ ಮಾರ್ಜಿನ್ ತೊಗೋಬೇಕು, ಸಾದಾ ಸ್ಲೀವ್ ಕಟ್ ಮಾಡೋದಾದರೆ 2 ಇಂಚ್ ಮಾರ್ಜಿನ್ ತೊಗೋಬೇಕು. ನಾನಿಲ್ಲಿ ಸಾದಾ ಸ್ಲೀವ್ ಕಟ್ ಮಾಡೋದ್ರಿಂದ ನಾನು 2 ಇಂಚ್ ಮಾರ್ಜಿನ್ ತೊಗೊಳ್ತೀನಿ. ನೋಡಿ, ಇವಾಗ ಸ್ಲೀವ್ ಲೆಂತ್ 4 + 2 ಇಂಚ್ ಕೂಡಿಸಿದಾಗ 6 ಇಂಚ್ ಆಗುತ್ತೆ. ಇವಾಗ ನಾವು ಸ್ಲೀವ್ ಕಟಿಂಗ್ ಮಾಡೋಣ ಬನ್ನಿ. ಇದು ಸಾದಾ ಸ್ಲೀವ್ ಕಟಿಂಗ್ ಮಾಡಿ ತೋರಿಸ್ತಾ ಇದ್ದೇನೆ ನೋಡಿ. ಮೊದಲೇದಾಗಿ ನಾವು ಕಾರ್ಡ್ ಶೀಟನ್ನು ಈ ರೀತಿ ಸೆಂಟರ್ನಲ್ಲಿ ಫೋಲ್ಡ್ ಮಾಡಿ ತಗೊಳ್ಬೇಕು. ಆನಂತರ ನಾವು 1.5 ಇಂಚ್ ಮಾರ್ಕ್ ಮಾಡಬೇಕು. ಸ್ಟಾರ್ಟಿಂಗ್ನಲ್ಲಿ 1.5 ಇಂಚ್ ಮಾರ್ಕ್ ಮಾಡಿ ಆನಂತರ ನಾವು ಸ್ಲೀವ್ ಲೆಂತ್ 4 ಇಂಚ್ ಮಾರ್ಕ್ ಮಾಡಬೇಕು. ಆನಂತರ ಮೇಲ್ಗಡೆ ಅರ್ಧ ಇಂಚ್ ಮಾರ್ಕ್ ಮಾಡಿ. ಸ್ಟಾರ್ಟಿಂಗ್ನಲ್ಲಿ ನಾವು 1.5 ಇಂಚ್ ಏಕೆ ಮಾರ್ಕ್ ಮಾಡಬೇಕಂದ್ರೆ 1.5 ಇಂಚ್ ಅರಬಿ ನಾವು ಫೋಲ್ಡ್ ಮಾಡ್ತೇವೆ, ಹಾಗಾಗಿ 1.5 ಇಂಚ್ ಮಾರ್ಕ್ ಮಾಡಬೇಕು. ಆನಂತರ ಎಂಡಿನಲ್ಲಿ ಅರ್ಧ ಇಂಚ್ ಬಿಡಿ ಮಾರ್ಕ್ ಮಾಡಬೇಕು, ಯಾಕಂದರೆ ಅರ್ಧ ಇಂಚ್ ಹೊಲಿಗೆಯಲ್ಲಿ ಹೋಗುತ್ತೆ ಮೇಲ್ಗಡೆ ಸ್ಲೀವ್, ಹಾಗಾಗಿ ಅರ್ಧ ಇಂಚ್ ಮಾರ್ಕ್ ಮಾಡಿ. ಇವಾಗ ಆರ್ಮೋಲ್ ರೌಂಡ್ 6¼ ಇಂಚ್ ಬಂದಿದೆ, 6¼ ಇಂಚಿಗೆ ಒಂದು ಮಾರ್ಕ್ ಮಾಡಿ ಸ್ಟ್ರೇಟಾಗಿ ಒಂದು ಲೈನ್ ಡ್ರಾ ಮಾಡಬೇಕು. ಇವಾಗ ನಾವು ಡೌನಿಂಗ್ 2.5 ಇಂಚು ಇಡಬೇಕು. 4 ಇಂಚ್ ಸ್ಲೀವ್ ಲೆಂತ್ ಇದೆ, 2.5 ಇಂಚು ಡೌನಿಂಗ್ ಇಡಬೇಕು. 2.5 ಇಂಚಿಗೆ ಒಂದು ಮಾರ್ಕ್ ಮಾಡಿ ಸ್ಟ್ರೇಟಾಗಿ ಒಂದು ಲೈನ್ ಡ್ರಾ ಮಾಡಿ. ಅಂತ ಎಕ್ಸ್ಟ್ರಾ ಮಾರ್ಜಿನ್ ಅಂತ ನಾವು 1.5 ಇಂಚಿಗೆ ಮಾರ್ಕ್ ಮಾಡಬೇಕು. ಇದ್ರ ಡೌನಿಂಗ್ ಕೆಳಗಡೆ ನೋಡಿ ರೀತಿ 1.5 ಇಂಚ್ ಮಾರ್ಕ್ ಮಾಡಿ. ಆನಂತರ ಒಂದು ಸ್ಟ್ರೇಟಾಗಿ ಒಂದು ಲೈನ್ ಡ್ರಾ ಮಾಡಬೇಕು. ಇಷ್ಟು ಮಾರ್ಕ್ ಮಾಡಿದ ನಂತರ ಸ್ಲೀವ್ ಫಿಟ್ಟಿಂಗ್ ನಮಗೆ 5 ಇಂಚ್ ಇದೆ, 5 ಇಂಚ್ ಮಾರ್ಕ್ ಮಾಡಬೇಕು. ಆನಂತರ ಮಾರ್ಜಿನ್ ಅಂತ 1.5 ಇಂಚ್ ಮಾರ್ಕ್ ಮಾಡಿ. ಹಾಗೆ ನಾವಿಲ್ಲಿ ಎರಡು ಲೈನ್ ಡ್ರಾ ಮಾಡಬೇಕು. ನೋಡಿ, ಈ ರೀತಿ ಡೌನಿಂಗಿಂದ ಒಂದು ಲೈನ್ ಸ್ಟ್ರೇಟಾಗಿ ಡ್ರಾ ಮಾಡಿ ಮತ್ತು ಎಕ್ಸ್ಟ್ರಾ ಮಾರ್ಜಿನ್ 1.5 ಇಂಚು ಇಲ್ಲಿ ಒಂದು ಲೈನ್ ಡ್ರಾ ಮಾಡಿ.
ಇದನ್ನೆಲ್ಲ ನೀವು ಎಷ್ಟೆಷ್ಟು ಇಂಚ್ ತೊಗೊಂಡ್ರಿ ಅಂತ ಬರೀಬೇಕು. ಈ ರೀತಿ ಬರೆದು ನೀವು ಬುಕ್ನಲ್ಲಿ ಡಯಾಗ್ರಾಮ್ ತೆಗೆಯೋದ್ರಿಂದ ನಿಮಗೆ ನೆನಪಿನಲ್ಲಿ ಉಳಿಯುತ್ತೆ. ಆನಂತರ ಇವಾಗ ಮೇನ್ ಇಂಪಾರ್ಟೆಂಟ್ ಇರುವುದು ನೋಡಿರಿ, ಸೆಂಟರ್ನಲ್ಲಿ ಒಂದು ಲೈನ್ ಡ್ರಾ ಮಾಡಬೇಕು. ಡೌನಿಂಗಿಂದ ಮತ್ತು ಸ್ಲೀವ್ ಲೆಂತ್ವರೆಗೂ ಈ ರೀತಿ ಸ್ಟ್ರೇಟಾಗಿ ಒಂದು ಲೈನ್ ಡ್ರಾ ಮಾಡಿ. ಮತ್ತು ನೋಡಿ, ಟೇಪ್ ಈ ರೀತಿ ಹಿಡ್ಕೊಂಡು ಸೆಂಟರ್ನಲ್ಲಿ ಫೋಲ್ಡ್ ಮಾಡಬೇಕು. ಇದು ಟೇಪ್ ಮಡಚಿ ಅದು ಎಷ್ಟು ಇಂಚ್ ಬರುತ್ತೆ ಅಲ್ಲಿವರೆಗೂ ಒಂದು ಮಾರ್ಕ್ ಮಾಡಿ. ಆನಂತರ ಮತ್ತೊಂದು ಫೋಲ್ಡ್ ಮಾಡಿ ಅಲ್ಲಿ ಒಂದು ಮಾರ್ಕ್ ಮಾಡಬೇಕು. ಈ ರೀತಿ ಎರಡು ಸೆಂಟರ್ ಪಾಯಿಂಟ್ ಬರುತ್ತೆ. ಮೇಲ್ಗಡೆ ನಾವು 1 ಇಂಚ್ ಮಾರ್ಕ್ ಮಾಡಬೇಕು. ಮತ್ತು ಕೆಳಗಡೆ ಎರಡನೇ ಸೆಂಟರ್ ಪಾಯಿಂಟ್ಗೆ ಅರ್ಧ ಇಂಚ್ ಹೊರಗಡೆ ಮಾರ್ಕ್ ಮಾಡಿ. ಆನಂತರ ಇಲ್ಲಿ ಕಾಲು ಇಂಚ್ ಒಳಗಡೆ ಮಾರ್ಕ್ ಮಾಡಬೇಕು. ಈ ರೀತಿ ಮಾರ್ಕ್ ಮಾಡೋದ್ರಿಂದ ಶೇಪ್ ನೀಟಾಗಿ ಬರುತ್ತೆ. ಮತ್ತು ಅರ್ಧ ಇಂಚಿಂದ ಡೌನಿಂಗ್ವರೆಗೆ ಸ್ಟ್ರೇಟಾಗಿ ಒಂದು ಲೈನ್ ಡ್ರಾ ಮಾಡಿ. ಅಂತ ನೋಡಿ, ಇವಾಗ ಬ್ಯಾಕ್ ಶೇಪ್ ತೆಗಿಬೇಕು. ಬ್ಯಾಕ್ ಸ್ಲೀವ್ ಶೇಪ್ ನೀಟಾಗಿ ಈ ರೀತಿ ನಿಧಾನವಾಗಿ ಕೈಯಿಂದ ತೆಗೀರಿ. ಆನಂತರ ಇವಾಗ ಫ್ರಂಟ್ ಶೇಪ್ ತೆಗಿಬೇಕು. ನೋಡಿ, ಈ ರೀತಿ ನಾ ಯಾವ ರೀತಿ ಶೇಪ್ ತೆಗಿತಾ ಇದ್ದೀನಲ್ಲ ಅದೇ ರೀತಿ ನೀವು ಪ್ರಾಕ್ಟೀಸ್ ಮಾಡಿ. ಇದೇ ರೀತಿಯೇ ಕೈಯಿಂದ ನೀಟಾಗಿ ಶೇಪ್ ತೆಗಿಬೇಕು. ಇವಾಗ ಬ್ಯಾಕ್ ಪಾರ್ಟು ಮತ್ತು ಫ್ರಂಟ್ ಪಾರ್ಟ್ ಶೇಪ್ ರೆಡಿ ಆಯಿತು. ಇವಾಗ ಸ್ಲೀವ್ ಕಟ್ ಮಾಡಬೇಕು. ನೋಡಿ, ಈ ರೀತಿ ನಿಧಾನವಾಗಿ ಸ್ಲೀವ್ ಕಟ್ ಮಾಡಿ. ಮೊದಲನೇದಾಗಿ ಬ್ಯಾಕ್ ಪಾರ್ಟ್ ಕಟ್ಟಿಂಗ್ ಮಾಡ್ಕೋಬೇಕು, ಆನಂತರ ಫ್ರಂಟ್ ಪಾರ್ಟ್ ಕಟ್ ಮಾಡಬೇಕು. ನೀವು ಬಿಗಿನರ್ಸ್ ಆಗಿದ್ದರೆ ಈ ಶೇಪನ್ನು ಜಾಸ್ತಿ ಪ್ರಾಕ್ಟೀಸ್ ಮಾಡಿ, ನೀಟಾಗಿ ಬರುತ್ತೆ. ಮತ್ತು ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲ್ subscribe ಮಾಡ್ಕೊಂಡು ನೋಡಿ. ನಮ್ಮ ಚಾನಲ್ ಬರುವಂಥ ಎಲ್ಲ ವಿಡಿಯೋಗಳನ್ನು ನೋಡಿ, ಆದಷ್ಟು ಜಾಸ್ತಿ ಶೇರ್ ಮಾಡಿ. ಮತ್ತು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗುತ್ತೇನೆ. ಅಲ್ಲಿವರೆಗೂ ನಿಮಗೆಲ್ಲರಿಗೂ ನಮಸ್ಕಾರ.